ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕೆ ಕಲ್ಲಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಚೆಕ್.
ಈ ಹರಸ್ನಾಳ್ ನಿಯರ್ ಇರ್ತಕ್ಕಂಥ ಒಂದು ಹಳ್ಳಿನಲ್ಲಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹನು ಹನುಮಂತಪ್ಪರ ತೋಟ, ಹನುಮಂತಪ್ಪರಲ್ಲ ಸರ್.
ನಮಸ್ಕಾರ. ಹಾಂ, ಹನುಮಂತಪ್ಪ ಅಂತ ಸರ್. ಹ್ಞೂ ಸರ್, ಹ್ಞೂ ಸರ್.
ಈಗ ಈ ನಮ್ಮ ಸಂಪರ್ಕ ತಮಗೆ ಆಗಿದ್ದು
ಈ ಯೂಟ್ಯೂಬ್ ಚಾನಲ್ನಾಗ ಫೇಸ್ಬುಕ್ಕು ಫೇಸ್ಬುಕ್ನಲ್ಲಿ ನೋಡಿ ಸರ್, ನಾನು
ಯೂಟ್ಯೂಬು ಫೇಸ್ಬುಕ್ಕಲ್ಲಿ ನೋಡಿದ್ಮೇಲೆ ತಮಗೆ ಒಂದು ಅ- ಅರಿ ಅರಿ ಅರಿವು ಮೂಡ್ತಲ್ಲ.
ಪರಿಚಯ ಪರಿಚಯ ಆಯ್ತು, ಅರಿ ಅರಿವು ಮೂಡ್ತು.
ಈಗ ತುಂಬ ಜನ ನಮ್ಮ ಸಂಪರ್ಕಕ್ಕೆ ಬಂದಿರತಕ್ಕಂಥರ ವಿಡಿಯೋಗಳು ತಾವು ನೋಡ್ತಾ ಇದೀರಲ್ಲ, ಹೌದಲ್ಲ?
ನೋಡಿದೆ ಸರ್, ನೋಡಿದೆ ಸರ್.
ವರ್ಷಕ್ಕೆ ಒಂದ್ ಎರಡು ಸಲ ಕಳ್ನಾಶ ಕೊಡಿಸ್ತೀರಿ,
ಹ್ಞೂ, ಎರಡು ಸಲ ಓಡಿಸಿದ್ದೀನಿ ಸರ್, ಎರಡು ಸಲ.
ಹೌದಾ?
ಹ್ಞೂ ಹ್ಞೂ ಸರ್, ಆರನೇ
ಈಗ ಆರನೇ ವರ್ಷ ಅಡಿಕೆ ತೋಟ ಆದರೂ ಕೂಡ ದಿಮ್ನ ಕಟ್ತಾ ಇಲ್ಲ.
ಕಟ್ತಾರೆ ಸರ್. ಉದುರ್ ಹಳ್ಳೆಲ್ಲ ಉದುರ್ತದೆ ಸರ್, ಈ ಥರ ದೊಡ್ಡ ದೊಡ್ಡ ಹಳ್ಳು ಉದುರು.
ಬ ಇನ್ನೊಂದು ಇದೇ ಥರ ಈ ಪಿಟ್ ಬರ್ಕ್ ಆಗ್ತಕ್ಕಂಥದ್ದು ಭಾಳ ಈ ಥರ, ಹೌದಾ?
ಹೌದು ಸರ್, ಅಂತ ಸರ್.
ಪಿಟ್ ಬರ್ಕ್ ಆಗ್ತಕ್ಕಂಥದ್ದು, ಕಾಯಿ ಸೈಜ್ ಆಗಲ್ಲ, ಉದುರ್ತತಿ.
ಸರಿ, ಹ್ಞೂ
ಇನ್ನೊಂದು ಏನಾಗುತ್ತೆ ಅಂತಂದರೆ ಈ ಕಳೆನಾಶಕ ಹೊಡೆದ ತಕ್ಷಣ, ಕಳೆನಾಶಕ ಕಳೆನಾಶಕ ಅಂತಕ್ಕಂಥದ್ದು ಬೆಳೆನಾಶಕ ಬೆಳೆನಾಶಕ ಆ ಥರ ಹೊಡೆಯೋದ್ರಿಂದ ಏನಾಕತಿ ಅಂತಂದರೆ ಈ ಬೇರ ಅಭಿವೃದ್ಧಿ ಚೆನ್ನಾಗಾಗಲ್ಲ.
ಹಾಂ, ಬೇಡ, ಚೆನ್ನಾಗಿದೆ,
ಒಂದು ಮಣ್ಣಲ್ಲಿ ಉಪಕಾರಿ ಜೀವಿಗಳ ಸಂಖ್ಯೆ ಕಡಿಮೆಯಾಗಿ ಅಪಕಾರಿ ಜೀವಿಗಳ ಸಂಖ್ಯೆ ಜಾಸ್ತಿ ಆಕತಿ.
ಜಾಸ್ತಿ
ಮಣ್ಣಿಗೆ ಸಾವಯವ ತ್ಯಾಜ್ಯ ಜಾಸ್ತಿ ಕೊಡ್ತಾ ಇಲ್ಲ ನೀವು, ಯಾವುದು ಹಸಿರಲೆ ಗೊಬ್ಬರ ಮಾಡ್ತಾ ಇಲ್ಲ.
ಕೊಡ್ತಾರೆ, ಮಾಡ್ತಾರೆ ಸರ್, ಮಾಡಿ.
ಹಸಿರಲೆ ಗೊಬ್ಬರ ಮಾಡದೇ ಇದ್ದರೆ ಪೆಥೋಝೋನ್ ಲೋಡು, ಅಪಕಾರಿ ಮಣ್ಣಿನ ಜೀವಿಗಳು ಜಾಸ್ತಿ ಆಗ್ತವೆ.
ಹೌದು
ಪೆಥೋಝೋನ್ ಲೋಡ್ ಕಡಿಮೆ ಆಗ್ಬೇಕು, ಉಪಕಾರಿ ಮಣ್ಣಿನ ಜೀವಿಗಳು ಜಾಸ್ತಿ ಆಗ್ಬೇಕು ಅನ್ನೋದಾದರೆ ದಯಮಾಡಿ ಸಾವಯವ ತ್ಯಾಜ್ಯನ ತೋಟದಲ್ಲಿ ಸೃಷ್ಟಿ ಮಾಡೋದು ಭಾಳ ಮುಖ್ಯ. ಜೊತೆಗೆ ಗುಂಪು ಬಾಳೆ ಮಾಡೋದು ಭಾಳ ಉತ್ತಮ ಅಂತಕ್ಕಂಥದ್ದು, ಸರಿನಾ ಸರ್? ಗುಂಪು ಬಾಳೆ ಮಾಡ್ಬೋದು. ಜೊತೆಗೆ ನಮ್ಮ ಜೊತೆಗೆ ಒಂದು ವರ್ಷ ಸಂಪರ್ಕದಾಗಿದ್ಬಿಟ್ರೆ ಇದು ಚೆನ್ನಾಗಿ ಅಭಿವೃದ್ಧಿ ಆಕೈತಿ.
ಹ್ಞೂ ಸರ್, ಅದಕ್ಕೆ ನಿಮ್ಮ
ನೀವು ದಯಮಾಡಿ ಬಯೋಕೆಮಿಕಲ್ ಬಳಸ್ತಕ್ಕಂಥದ್ದು ನಿಲ್ಲಿಸೋದು ಭಾಳ ಒಳ್ಳೆಯದು.
ಸರ್ ಮಾಡಬಾರ್ದ ಅಂತ ತಿರುಮುಖ ಮಾಡೋದು.
ಅಲ್ಲ, ಬಯೋಕೆಮಿಕಲ್ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ, ಸರಿನಾ ಸರ್?
ಹೌದು ಸರ್,
ಇಲ್ಲಿ ತಿಳ್ಕೊಂಡು ಕೃಷಿ ಮಾಡ್ತಕ್ಕಂಥದ್ದು ಬೇರುಗಳ ಅಭಿವೃದ್ಧಿ ಕಮ್ಮಿನೇ ನಿಮ್ಮ ತೋಟದಾಗ. ಈ ಇನ್ಫ್ಲೋರಸೆಂಟ್ ಡೈಬ್ಯಾಕ್ ಅಂತಕ್ಕಂಥದ್ದು ಕುಂಚಿಗೆ ಒಣಗ್ತಕ್ಕಂಥದ್ದು ಭಾಳ ಆಗ್ತೈತಿ. ಇದನ್ನು ಕಂಟ್ರೋಲ್ ಮಾಡ್ತಾ ಮಾಡ್ಬೋದು ಮುಂದಿನ ದಿನಗಳಲ್ಲಿ. ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡು ಜೊತೆಯಲ್ಲಿ ಬೇರು ಅಭಿವೃದ್ಧಿ ಚೆನ್ನಾಗಿ ಮಾಡ್ಕೊಂಡ್ರೆ ಈ ಫುಡ್ ರೂಟ್ಸ್ ಚೆನ್ನಾಗಿ ಅಭಿವೃದ್ಧಿ ಆಕೈತಿ, ಸರಿನಾ ಸರ್?
ಸರಿ.
Thank you sir. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. ಇನ್ನು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you thank you thank you.